ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.
ಹೆಣ್ಣಿಗೆ ಶಿಕ್ಷಣ, ಮನೆಗೆ ಲಕ್ಷಣ.
ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಸೇರಿಸಿ ಸಹಕಾರ ನೀಡಿ: ಮುಖ್ಯ ಶಿಕ್ಷಕ ಇಂಚರ ನಾರಾಯಣಸ್ವಾಮಿ. ಶಾಲೆಗೆ ಆಗಮಿಸಿದ ಮಕ್ಕಳನ್ನು ಶಿಕ್ಷಕ ವೃಂದದವರು ಪುಷ್ಪಾರ್ಚನೆಯೊಂದಿಗೆ ಮಕ್ಕಳನ್ನು ಸ್ವಾಗತಿಸಿದರು. ನರಸಾಪುರ ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಸೇರಿಸಿ ಸಹಕಾರ ನೀಡಿ ಎಂದು ಮುಖ್ಯ ಶಿಕ್ಷಕ ಇಂಚರ ನಾರಾಯಣಸ್ವಾಮಿ ತಿಳಿಸಿದರು. ಹೋಬಳಿಯ ಚಾಕಾರಸನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿ, ಶಾಲೆಯಲ್ಲಿ ಉತ್ತಮ ಶಿಕ್ಷಕ ವೃಂದ ಇದ್ದು ಮಕ್ಕಳು ತಮ್ಮ ಕಲಿಕಾ ಪ್ರಕ್ರಿಯೆಯಲ್ಲಿ ಉತ್ತಮ ರೀತಿಯಲ್ಲಿ ತೊಡಗಿಸಿಕೊಂಡು ಶಾಲೆಯಲ್ಲಿ ನಡೆಯುವ ಎಲ್ಲ ಚಟುವಟಿಕೆಗಳಲ್ಲಿ ಉತ್ಸುಕತೆಯಿಂದ ಭಾಗವಹಿಸಬೇಕು ಮತ್ತು ಎಲ್ಲ ರೀತಿಯ ಕಲಿಕಾ ಚಟುವಟಿಕೆಗಳಲ್ಲಿ ಮಕ್ಕಳು ಸಕ್ರಿಯವಾಗಿ ಭಾಗವಹಿಸಿ ಉತ್ತಮ ಜ್ಞಾನ ಪಡೆದುಕೊಳ್ಳಬೇಕೆಂದು ಮಕ್ಕಳಿಗೆ ಕಿವಿಮಾತು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಸಿಬ್ಬಂದಿ, ಹಿರಿಯ ಶಿಕ್ಷಕರಾದ ಹೇಮಲತಾ, ಜೆಎನ್ ರಮೇಶ್, ಎಂಜಿಪಿಟಿ ಶಿಕ್ಷಕರಾದ ಆಶಾ ನಾಯ್ಕ ಮತ್ತು ಆರ್ ಜಲ ಹಾಗೂ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಶಿಕ್ಷಣ ಸುಗಮಕಾರರಾದ ಶಿವರಾಜ್ ಕುಮಾರ್ ಅವರು ಭಾಗವಹಿಸಿದರು. ವರದಿ ನೀಡಿದ್ದು ಅವಿನಾಶ್ ಕೋಲಾರ. ಧನ್ಯವಾದಗಳು.
ಈ ಕಡೆ ಬರೋ. ಅವರೆಲ್ಲ ಬರ್ತಾ ಇರ್ತಾರೆ ಹಂಗೆ ಅವ್ರ ಕಡೆ.
ಎಂದು ತರದಂತೆ ಹೆಣ್ಣಿಗೆ ಶಿಕ್ಷಣ, ಮನೆಗೆ ಲಕ್ಷಣ. ಶಾಲೆಗೆ ಸೇರಿಸಿ, ಶಾಲೆಯಿಂದ ತೆರೆದಂತೆ ಕೆ ಲಕ್ಷಣ. ಬೇಡ ಹೋಗ ಅವ್ರ ಮನೆಗೆ.